ಸರ್ ನಮಸ್ಕಾರ. ಇನ್ನೊಂದು ಮುಖ್ಯವಾದ ಪ್ರಶ್ನೆ ನಿಮ್ಮಲ್ಲಿ ಸರ್, ಯಾಕಂದ್ರೆ ನಿಮ್ಮ ಹತ್ರ ಈ ಥರದ ಪೇಷೆಂಟ್ಗಳು ತುಂಬ ಬರ್ತಾರೆ ಅಂತ ಇದೆ.
ನಮಸ್ಕಾರ. ಹ್ಞೂ
ರೆಗ್ಯುಲರಾಗಿ ಈಗ ಒಕ್ಕಳು ಜರುಗೋದು, ನಾಭಿ ಬಂದು ಜರುಗಿರೋ ಥರನೋ ಇಲ್ಲ ಬಂದು ಅದರಲ್ಲಿ naabhi chikitse ಅಂತೆಲ್ಲನೂ ಕರೀತಾರೆ.
ಹ್ಞೂ
ನಾಭಿಗೆ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ ಒಂದು treatment ಐತೆ ಅಂತ ಇದೆ ವಿಚಾರ.
ಹೌದು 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 ಹೌದು.
ಸೊ ಏನು ಒಂದು ಯಾವ ಎಲ್ಲ ಒಂದು ತೊಂದರೆಗಳಲ್ಲಿದ್ದಾಗ ಆ naabhi chikitse ಅವಶ್ಯಕತೆ ಇರುತ್ತೆ, ಮತ್ತು ಏನಕ್ಕೆ ನಾವು ಅದನ್ನು ಮಾಡಿಸ್ಕೋಬೇಕು, ಯಾವ ಟೈಮ್ಗಳಲ್ಲಿ ಏನಕ್ಕೆ ಅದು ಏನು ತೊಂದರೆ ಆದಾಗ ಅದನ್ನು ಅವಶ್ಯಕತೆ ಇರುತ್ತೆ, ನಿಮ್ಮ ಹತ್ರ ಒಂದಷ್ಟು ವಿಚಾರ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹ್ಞೂ ಖಂಡಿತ. ನೋಡಿ, ಪ್ರತಿಯೊಬ್ಬರಿಗೂ ನಾವು ಯಾವುದೇ ರೀತಿ ಹೈಡ್ ಮಾಡದೆ ಓಪನ್ ಆಗಿ ನಾವು ಇರೋ ಸತ್ಯನ ಹೇಳೋದ್ರಿಂದ ಇಲ್ಲಿ ಜನ ಬರೋದು.
ಹ್ಞೂ ಹ್ಞೂ
ನಾಭಿ ಸೆಟ್ಟಿಂಗ್ ಅಂತಂದರೆ ಏನೇನೋ ಹುಚ್ಚು ಕಲ್ಪನೆ ಇದೆ ಜನಗಳಿಗೆ.
ಹ್ಞೂ ಹ್ಞೂ
ಈ ಥರ ಕೈ ಹಿಡಿತಾರೆ, ಈ ಲೈನು ಇದು ಈ ಥರ ಮೇಲೆ ಕೆಳಗೆ ಇದ್ದರೆ ನಿಮ್ಮ ನಾಭಿ ಸರಿದಿದೆ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೂ ಅದಕ್ಕೆ ಆ್ಯಕ್ಚುಲಿ ಸಂಬಂಧನೇ ಇಲ್ಲ.
ಓಕೆ.
ಇದು ಫ್ಯಾಕ್ಟು. ಅದು ಅದು ಎಲ್ರಿಗೂ ಪ್ರತಿಯೊಬ್ಬರಿಗೂ ವ್ಯತ್ಯಾಸ ಇರುತ್ತೆ. ನೋಡಿ, ದೇವ್ರು ಮಾಡುವಾಗ ಮ್ಯಾನುಫ್ಯಾಕ್ಚರಿಂಗ್ ಮನುಷ್ಯನ ಮಾ ಬಾಡಿ ಮಾಡುವಾಗ ಐದರ್ ಒಂದು ಕಣ್ಣು, ಒಂದು ಕಿವಿನೋ, ಒಂದು ಕೈಯೋ, ಒಂದು ಫಿಂಗರು, ಯಾವುದೋ ಒಂದು ವೇರಿಯೇಷನ್ಸ್ ಇದ್ದೇ ಇರುತ್ತೆ ರೀ.
ಹ್ಞೂ ಹ್ಞೂ ಹೌದು.
ಪ್ರತಿಯೊಂದು ಮನುಷ್ಯನಿಗೆ ಇದ್ದೇ ಇರುತ್ತೆ. ಐದರ್ ಸೈಜಲ್ಲಿ ಡಯಾಮೀಟರ್ ತೊಗೊಂಡು ಅಕ್ಯುರೇಸಿಯಾಗಿ ಅಳೆದಾಗ ನಿಮ್ಗೆ ಗೊತ್ತಾಗತ್ತೆ.
ಹ್ಞೂ
ಯಾವುದೋ ಒಂದು ಪಾರ್ಟು, ಯಾವುದೋ ಕಿವಿ ಇರ್ಬೋದು, ಒಂದು ಕೈ ಇರ್ಬೋದು, ಕಾಲು, ಫಿಂಗರು, ಯಾವುದೋ ಒಂದು ಪಾರ್ಟು ಸ್ವಲ್ಪ ಇಲ್ಲ ಸ್ವಲ್ಪ ವೇರಿಯೇಷನ್ಸ್ ಪ್ರತಿಯೊಬ್ಬರದ್ದು ಇರುತ್ತೆ, ಇನ್ಕ್ಲೂಡಿಂಗ್ ಬ್ರೈನ್.
ಚೇಂಜ್ ಇರುತ್ತೆ.
ನೀವು ಮೆದುಳು ಎಲ್ಲೋ ಒಂದು ಕಡೆ ಪ್ರೆಸ್ ಆದಂಗೋ ಏನೋ ಒಂದು ಇರುತ್ತೆ.
ಹ್ಞೂ ಹೌದು ಹೌದು.
ಆದರೆ ಅದು ಸೈಡ್ ಇಫೆಕ್ಟ್ ಏನಲ್ಲ, ಅದನ್ನು ನೀವು ದೊಡ್ಡದು ಇಶ್ಯೂ ಮಾಡೋ ಅವಶ್ಯಕತೆ ಇಲ್ಲ ಅಂತ.
ಹ್ಞೂ ಹ್ಞೂ
ಅದನ್ನು ಅದಕ್ಕೆ ಹಿಂಗೆ ಕಂಪೇರ್ ಮಾಡಿ ನಾವೇ ಈಗ ಸರ್ಕೊಂಡ್ರೆ ಹಿಂಗೆ ಕೈ ಎಳೆಯೋದು, ಕಾಲು ಎಳೆಯೋದು, ಅದನ್ನ ಎಳೆದು ನಿಮ್ಗೆ ಸರಿ ಹೋಯ್ತು, ಅವೆಲ್ಲ ಮಾಡಬೇಡಿ ದಯವಿಟ್ಟು.
ಹ್ಞೂ
ಯಾಕೆಂದರೆ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ನೋಡಿ, ನಾಭಿ ಸೆಟ್ಟಿಂಗ್ ಅಂತಂದರೆ ಸ್ಟಮಕ್ ಅಪ್ಸೆಟ್ ಅಂತ ನಾವು ಈ ನಮ್ಮ ಇದ್ರ ಪ್ರಕಾರ ಮೆಡಿಕಲ್ ಟರ್ಮ್ಸ್ ಪ್ರಕಾರ ಕರಿಬೋದು.
ಹ್ಞೂ ಹ್ಞೂ
ಈಗ ಸ್ಟಮಕ್ ಅಪ್ಸೆಟ್ಟಲ್ಲಿ ಏನೇನು ಕಾರಣಗಳಾಗತ್ತೆ ಅಂತಂದರೆ, ಒಂದು ಅವ್ರಿಗೆ ನರಗಳಲ್ಲಿ ಅಲ್ಲಲ್ಲೇ ಬ್ಲಾಕೇಜ್ ಆಗತ್ತೆ.
ಹ್ಞೂ ಹ್ಞೂ
ಆ ಬ್ಲಾಕೇಜ್ ಎರಡು ಕಾರಣಗಳಿಂದ ಆಗತ್ತೆ.
ಹ್ಞೂ
ಒಂದು ಗ್ಯಾಸಿಂದ ಫಾರ್ಮೇಷನ್ ಆಗ್ಬೋದು, ಅಥವಾ ಬ್ಲಡ್ಡಿಂದ ಅದು ಕ್ಲಾಟ್ ಆಗ್ಬೋದು, ಗ್ಯಾಸಿಂದ ಕ್ಲಾಟ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವೊಂದು ನರಗಳಲ್ಲಾದರೆ ಇನ್ನು ಕೆಲವೊಂದು ಮಸ್ಕ್ಯುಲರ್, ಕೆಲವೊಂದು ಮಸ್ ಮಸಲ್ಸ್ ಪೇನ್ ಆಗ್ಬೋದು, ಸ್ಟಮಕ್ಕಲ್ಲಿರೋ ಕೆಲವೊಂದು ಮಸಲ್ಗಳಲ್ಲಿ ಪೇನ್ ಆಗ್ಬೋದು. ಅದು ಆ pain left right up down ಹೊಟ್ಟೆ ಸುತ್ತಲೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಪೇನು ಅಲ್ಲೇ ಉಳ್ಕೊಂಡಾಗ ಅವ್ರಿಗೆ ಸ್ಟ ಯಾವಾಗಲೂ ಒಂಥರ ಅಸಮಾಧಾನ, ಅಪ್ಸೆಟ್ ಫೀಲ್ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ನಾವು ಇಲ್ಲಿ ಸರಿ ಮಾಡೋದು ಒಂದು ಕಪ್ಪಿಂಗ್ ಅಂತ ಒಂದು ಪ್ರೊಸೆಸ್ ಬರುತ್ತೆ.
ಹ್ಞೂ
ನಾವು ಆ ಕಪ್ಪಿಂಗ್ ಹಾಕೊಂಡ್ಬಿಟ್ಟು ಅದನ್ನು ರಿಲೀಸ್ ಮಾಡ್ತೀವಿ.
ಹ್ಞೂ
ಆ ರಿಲೀಸ್ ಮಾಡೋದ್ರಿಂದ ಏನಾಗತ್ತೆ, ಈ ಆ ಎರಡು ಮೂರು ಸಮಸ್ಯೆಗಳಿಂದ ಅವರು ಹೊರಗೆ ಬರ್ತಾರೆ. ನಮ್ಮ ಹತ್ರ ಇವಾಗ ಸಾಕಷ್ಟು ಪೇಷಂಟು, ನೀವು ಡೈರೆಕ್ಟಾಗಿ ಮಾತಾಡ್ಬೋದು ಅವ್ರ ಜೊತೆ, ನಾನು ಕ ಹೇಳ್ತೀನಿ, ಹತ್ತತ್ತು ಹನ್ನೆರಡು ವರ್ಷ ಇರೋದನ್ನು ನಾವು ಸರಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಸಮಸ್ಯೆ ಇಲ್ಲ, ನಾವು ಎಲ್ಲೇ ಹೋಗಿದ್ರು ಅದು ಸರಿ ಹೋಗಿರಲಿಲ್ಲ, ನಿಮ್ಮ ಹತ್ರ ಬಂದು ಇವಾಗ ಸರಿ ಹೋಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಕಾರಣ ಇಷ್ಟೇ, ನಾವು ಏನು ಎಕ್ಸಾಕ್ಟ್ಲಿ ಸೈಂಟಿಫಿಕಲಿ ಪ್ರಾಬ್ಲಮ್ ಆಗಿರುತ್ತೆ ಅಂತ ನೋಡಿ ನಾವು ಅದನ್ನು treatment ಮಾಡೋದ್ರಿಂದ ಹೋಗುತ್ತೆ ಒಂದು.
ಹ್ಞೂ
ಎರಡನೇದು, ಅಗೇನ್ ನಾವು ಅವರಿಗೆ ಗೈಡ್ಲೈನ್ಸ್ ಮಾಡ್ತೀವಿ. ನೋಡಿಪ್ಪ, ನೀವು ತಿನ್ನೋ ಆಹಾರದಲ್ಲಿ ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಊಟ ಮಾಡಿದರೆ ಅದು ಈ ಗ್ಯಾಸ್ಟ್ರಿಕ್ಕಿಂದ ಆಗೋ ಸಮಸ್ಯೆ, ಗ್ಯಾಸ್ ಫಾರ್ಮೇಷನ್ ಆಗಿ ಅಲ್ಲಿ ಒಳಗಡೆ ಕುತ್ಕೊಳ್ಳೋದಿರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ.
ಹ್ಞೂ
ಆಮೇಲೆ ಈ ಜಿ ಸರಿಯಾಗಿ ವಾಕಿಂಗ್ ಮಾಡೋದ್ರಿಂದ, ಈ ನಡೆದಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ಸ್ ಆಗತ್ತೆ.
ಹ್ಞೂ
ಫ್ರಮ್ the ಟೋ ಇಂದ ಹಿಡಿದು ಹೆಡ್ವರೆಗೂ ಅಲ್ಲಿವರೆಗೂ ಸರ್ಕ್ಯುಲೇಷನ್ ಬ ಮನುಷ್ಯನಿಗೆ ತುಂಬ ಅಗತ್ಯ ಅಗತ್ಯ ಇದೆ. ಅದಕ್ಕೋಸ್ಕರ ವಾಕಿಂಗ್ ಮಾಡೋದ್ರಿಂದ ನಿಮಗೆ ಆ ಸರ್ಕ್ಯುಲೇಷನ್ ಆಗುವಾಗ ಆ ಬ್ಲಾಕೇಜ್ ಬ್ಲಡ್ಡಿಂದ ಏನು ಸ್ಟಮಕ್ ಅರೌಂಡ್ ಬ್ಲಾಕೇಜ್ ಆಗುತ್ತಲ್ವ, ಗಟ್ಟಿಯಾಗಿರುತ್ತೆ ಪದಾರ್ಥ, ಕ್ಲಾಟ್ ಆಗುತ್ತಲ್ವ, ಅದು ಆ ಅವಾಯ್ಡ್ ಮಾಡ್ಬೋದು. ಆಮೇಲೆ ಕೆಲವೊಂದು ಏನೋ ರೀಸನ್ನಿಂದ ಬಿದ್ದಿರ್ಬೋದು, ಅಥವಾ ಏನೋ ಒಂದು ಏಟ್ ಆಗಿರ್ಬೋದು, ಅಥವಾ ಸಮ್ ಮಸ್ ಯಾವುದೋ ಸ್ಟ್ರೆಚ್ ಮಾಡುವಾಗ ಸಣ್ಣ ಸಣ್ಣ ನೋಡಿ ಮಸಲ್ಸಲ್ಲಿ ಸ್ಮಾಲ್ ಟಿಶ್ಯೂಸ್ ಇರುತ್ತೆ. ಟಿಶ್ಯೂಸ್ ಅಂತಂದರೆ ನಾವು ಈ ಕೂದಲು ಎಳೆಯಷ್ಟು ಚಿಕ್ಕ ಚಿಕ್ಕದಾಗಿ ಟಿಶ್ಯೂಸ್ ಮೈಕ್ರೋಸ್ಕೋಪಲ್ಲಿ ನಾವು ನೋಡಿದಾಗ, ನಾವು ನಾವೆಲ್ಲ ಸ್ಟಡಿ ಮಾಡಿದ್ದೀವಲ್ಲ, ಅವಾಗ ಗೊತ್ತಾಗತ್ತೆ.
ಹ್ಞೂ ಹೌದು.
ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಈ ಕೂದಲು ಎಳೆಯಷ್ಟಷ್ಟು ಚಿಕ್ಕದಾಗಿರುತ್ತೆ. ಕೆಲವೊಂದು ಸ್ಟಿಚು ಟಿಶ್ಯೂ ಡ್ಯಾಮೇಜ್ ಆಗುತ್ತೆ, ಹಿಂಗೆ ಕಟ್ ಅಂತ ಹರಿದಿರುತ್ತೆ, ಆ ಪೇನ್ ಅಲ್ಲೇ ಉಳಿದಿರುತ್ತೆ.
ಓಕೆ.
ಸೊ ಆ ಪೇನ್ ಅಲ್ಲೇ ಉಳಿದಾಗ ಇವರಿಗೆ ಆ ಭಾವನೆ ಏನು, ಓ ನನ್ನ ಗಂಟು ಸರ್ಕೊಂಡಿದೆ, ನನ್ನ ಹೊಟ್ಟೆ ಇದು ಸರಿದಿದೆ, ನಾಭಿ ಸರಿದಿದೆ, ಯಾವ ಥರ ಅವ್ರಿಗೇನು ಫೀಲ್ ಆಗುತ್ತೋ ಅವ್ರದ್ದು ಅನಿಸಿಕೆಯಲ್ಲಿ ಅದನ್ನು ವ್ಯಕ್ತಪಡಿಸ್ತಾರೆ.
ಹ್ಞೂ ಹ್ಞೂ
ಆದರೆ ಆ್ಯಕ್ಚುಯಲ್ ಫ್ಯಾಕ್ಟು ಈ ಎಲ್ಲ ಸಮಸ್ಯೆಗಳು ಆಗಿರುತ್ತೆ. ನಾವು ಅವಾಗ ಏನು ಮಾಡ್ತೀವಿ, ಸಮ ಸೊ ಅದನ್ನು ಯಾವುದೇ ನಾವು ತೊಂದರೆ ಆಪ್ರೇಷನ್ ಇಲ್ಲದೇ ಕೆಲವು ನ್ಯಾಚುರಲ್ ನೈಸರ್ಗಿಕವಾಗಿಯೇ ಅದು ಕೆಲವೊಂದು ಅಕ್ಯುಪಂಚರ್ ನೆಸರ್ ಇದ್ದರೆ ಅಕ್ಯುಪಂಚರ್ ಮಾಡ್ತೀವಿ. ಕಪ್ಪಿಂಗಲ್ಲಿ ನಾವು ಅದನ್ನು ರಿಮೂವ್ ಮಾಡೋದಾದರೆ ಕಪ್ಪಿಂಗಲ್ಲಿ ಮಾಡ್ತೀವಿ.
ಹ್ಞೂ
ಆಮೇಲೆ ಕೆಲವೊಂದು ಆಯಿಲ್ ಇರುತ್ತೆ, ನಾವು ಆಯಿಲ್ ಅದನ್ನು ಕೊಟ್ಬಿಟ್ಟು ಅದನ್ನು ಅಪ್ಲೈ ಮಾಡ್ಲಿಕ್ಕೆ ಹೇಳ್ತೀವಿ. ಈ ಎಲ್ಲ ನಾವು ಡೈಲಿ ಇದನ್ನು ಬಂದು ಒಂದು ಅರ್ಧ ಗಂಟೆ treatment ಮಾಡಿಕೊಂಡ್ರೆ ಒಂದು ಮಂತಲ್ಲಿ ಆಬ್ವಿಯಸ್ಲಿ ಇದನ್ನು ಸರಿ ಮಾಡ್ಕೋಬೋದು ಅಂತ ಹೇಳ್ಬೋದು.
ಒಂದು ತಿಂಗಳಲ್ಲಿ ರೆಡಿ ಆಗುತ್ತೆ.
ಒಂದು ತಿಂಗಳಲ್ಲಿ ರೆಡಿ ಆಗ್ತಾರೆ. ಹಬ್ಬಬ್ಬ ಅಂದರೆ ಭಾಳ ಹಳೇದಿದೆ, ತುಂಬ ಸಿವಿಯರ್ ಕೇಸ್ ಇದೆ ಅಂದರೆ ಒಂದು ಸೆಕೆಂಡ್ ಮಂತಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗ್ತಾರೆ.
ಸೂಪರ್.
ಸೊ ದೇಹ ಬಂದು ತುಂಬ ಹೀಟ್ ಆದಾಗ ಕೆಲವೊಬ್ಬೊಬ್ಬರು ನಮ್ಮ ಹಳಬರು ಸರ್ ಹೇಳ್ತಾರೆ, ಒಕ್ಕಳಿಗೆ ಸ್ವಲ್ಪ ಹರಳೆಣ್ಣೆ ಹಾಕಿದಾಗ ಸ್ವಲ್ಪ ಕಂಪ್ಲೀಟ್ ಅಲ್ಲಿಂದ ನರ್ವಸ್ ಕಂಪ್ಲೀಟ್ ಬಾಡಿಗೆ ಸರ್ಕ್ಯುಲೇಷನ್ ಇರುತ್ತಲ್ಲ, ಆ ಸ್ವಲ್ಪ ಕೂಲ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಒಂದು ಸಮ್ ಪರ್ಸೆಂಟ್ ಸಮ್ ಎಕ್ಸ್ಟೆಂಟ್ ಅದರ ರಿಲೀಫ್ ಕೊಡುತ್ತೆ. ಹಾಂ, ಸಮ್ ಎಕ್ಸ್ಟೆಂಟ್ ನೀವೇನು ಹೇಳಿದ್ರಲ್ಲ, ಯಾವುದೇ ಆಯಿಲ್ ಹರಳೆಣ್ಣೆ ಆಗ್ಬೋದು, ಕೊಬ್ಬರಿ ಎಣ್ಣೆ ಆಗ್ಬೋದು, ಹೊಕ್ಕಳಿಗೆ ಹಾಕಿದಾಗ the patient ಈಗ ಅಪ್ಸೆಟ್ ಮೂಡಲ್ಲಿ ಏನಿರ್ತಾನೋ ಅದು ನಿಮ್ಗೆ ಏನಾಗುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಈಗ ಪೇನ್ ಆದಾಗ ಯಾವುದೋ ಒಂದು ಜೇಲ್ ಹಚ್ಕೊಳ್ಳಲ್ವ ನಾವು, ಆ ಆ ರೀತಿ ತಾತ್ಪೂರ್ತಿಕವಾಗಿ ಟೆಂಪ್ರರಿ ರಿಲೀಫ್ ಅಂತ ತಾತ್ಕಾಲಿಕವಾಗಿ ನೀವು ಅದನ್ನು ರಿಲೀಫ್ ಕೊಡೋಕ್ಕೆ ಬಳಸ್ಬೋದು.
ಆ ರೀತಿ ತಾತ್ಕಾಲಿಕ.
ಆದರೆ ಕ್ಯೂರ್ ಮಾಡಬೇಕು ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅದನ್ನು ನಾವು treatment ಮಾಡಿಬಿಟ್ಟು ಕ್ಯೂರ್ ಮಾಡ್ಕೋಬೋದು.
ಹ್ಞೂ ಎಷ್ಟು ಟೈಮ್ ತೊಗೊಳುತ್ತೆ ಸರ್ ಈ ಥರದ ತೊಂದರೆಗಳಿಗೆ treatment ಕೊಡೋಕ್ಕೆ?
ಹೇಳಿದ್ದಾರಲ್ಲ, ಒನ್ ಮಂತಿಂದ two months is enough.
So ಇದು ಸೇಮ್ ಅಲ್ಲಿಗೂ ಅಷ್ಟೇ ಸೇಮ್, ಎಲ್ಲವೂ ಆಲ್ಮೋಸ್ಟ್ ನೀವು ಒಂದು ತಿಂಗಳಿಂದ ಎರಡು ತಿಂಗಳು.
ಹಾಂ ಹಾಂ ಈಗ ನೋಡಿ, ನೈಸರ್ಗಿಕವಾಗಿರೋದ್ರಿಂದ ಸಮಯ ಕೊಡಿ. ಇದು ನಾನು ಮೇಜರ್ ಕೊಡ್ ಬೇಕಾಗಿರೋದೇ ಸಮಯ. ಪೇಷನ್ಸ್ ಇದ್ದರೆ ದಯವಿಟ್ಟು ಇಲ್ಲಿ ಬನ್ನಿ.
ಹ್ಞೂ
ಸುಮ್ಮನೆ ಒಂದು ವಾರದಲ್ಲಿ ನಾವು ಮದ್ದು ಕುಂತ ತಕ್ಷಣ ಎದ್ದು ನಿಂತ್ಕೋಬೇಕು ಅನ್ನೋದಾದರೆ ದಯವಿಟ್ಟು ಯಾರೂ ಬರಬೇಡಿ.
ಹ್ಞೂ
ಪೇಷನ್ಸ್ ಇದೆಯಾ, ತಾಳ್ಮೆ ಇದೆಯಾ, ನಿಮ್ಮದು ಅನ್ಕ್ಯೂರಬಲ್ ಡಿಸಿ ಎಷ್ಟೋ ವರ್ಷಗಳಿಂದ ಸಫರ್ ಮಾಡ್ತಿರ್ತಾರೆ ಅವರು.
ಹ್ಞೂ ಹ್ಞೂ
ಅಂಥ ನಮ್ಮ ತಿಂಗಳುಗಳಲ್ಲಿ ಒಂದು ಎರಡು ಮೂರು ತಿಂಗಳ ಸಮಯನೂ ಕೊಡ ಕೊಟ್ಟಿಲ್ಲ ಅಂದರೆ ನಾವು ಹೇಗೆ ರೆಡಿ ಮಾಡೋಕ್ಕಾಗತ್ತೆ ಅಲ್ವಾ?
ಹ್ಞೂ ಟೈಮ್ ಕೊಡೇಬೇಕು. ಹೌದು.
ಅವ್ರು ಟೈಮ್ ಕೊಟ್ಟರೆ ಅವರು ಲೈಫ್ ಲಾಂಗ್ ಚೆನ್ನಾಗಿರ್ಬೋದಲ್ಲ.
ಹ್ಞೂ
ಆ ಥರ ನಾವು ಕಮ್ಮಿ ಸಮಯದಲ್ಲಿ ಮಂತ್ಸ್ ಅವ್ರು ಸ ವರ್ಷಗಳಲ್ಲಿ ಸಫರ್ ಆಗಿರೋದನ್ನು ನಾವು ಬರೀ ಮಂತ್ಸಲ್ಲಿ ಕೇಳೋದು.
ಹ್ಞೂ
ಸೊ
ಸೂಪರ್. ಸೊ ಇದು ನಾಡಿ ನಾಭಿಗೆ ಸಂಬಂಧಪಟ್ಟಂಗಾಯಿತು.
ನಾಭಿ ಸಂಪ್ ಹಾಂ ಹಾಂ
ಅದಾದಮೇಲೆ ನರಗಳು ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸ್ಟ್ರೋಕು, ಈ ಲಕ್ವ ಎಲ್ಲ ಇರುತ್ತಲ್ಲ ಸರ್, ಇವುಗಳು ಯಾವ ಥರ treatment ಸರ್ ಇವುಗಳಿಗೆ ನಿಮ್ಮ ಹತ್ರ?
ಹ್ಞೂ ಪ್ಯಾರಲೈಸಿಸ್ ಪೇಷಂಟ್, ಕರೆಕ್ಟ್ ಕರೆಕ್ಟ್. ಹಾಂ, ನೀವು ಕರೆಕ್ಟಾಗಿ ಕೇಳಿ. ಇದು ನಿಮಗೇನು ಅಂತಂದರೆ ನೋಡಿ, ಒಂದು ಫೋರ್ ಫೈವ್ ಇಯರ್ಸ್ ಒಳಗಡೆ ಇತ್ತು ಅಂತಂದರೆ ಅದರಲ್ಲಿ ಎರಡು ಚಿಕಿತ್ಸೆ ಬರುತ್ತೆ. ಒಂದು, ಅವ್ರ ರಕ್ತ ಶುದ್ಧಿ ಮಾಡಲಿಕ್ಕೆ ನಾವು ಫುಡ್ ಥೆರಪಿ ಅಪ್ಲೈ ಮಾಡ್ತೀವಿ. ಎರಡನೇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ಈ ನರಗಳು ಅಲ್ಲೆಲ್ಲೆಲ್ಲೆಲ್ಲಿ ಬ್ಲಾಕೇಜ್ ಆಗುತ್ತೆ. ಪ್ಯಾರಲೈಸಿಸ್ ಆದಾಗ ಬ್ಲಡ್ ಬ್ರೈನಲ್ಲಿ ಕ್ಲಾಟ್ ಆಗುತ್ತೆ. ಅದು ನಿಮ್ಗೆ ಪ್ರತಿಯೊಬ್ಬರು ಗೊತ್ತಿರೋ ವಿಚಾರ.
ಹ್ಞೂ
ಲೆಫ್ಟ್ ಸೈಡ್ ಕ್ಲಾಟ್ ಆದರೆ ನೀವು ರೈಟ್ ಸೈಡದ್ದೆಲ್ಲ ನಿಮಗೆ ಈಗ ರೈಟ್ ಸೈಡದ್ದು ಕ್ಲಾಟ್ ಆದರೆ ಲೆಫ್ಟ್ ಸೈಡದ ಭಾಗ ಇದು ಕಂಟ್ರೋಲ್ ಮಾಡೋದ್ರಿಂದ ಇದು ನಿಷ್ಕ್ರಿಯವಾಗತ್ತೆ.
ಹ್ಞೂ
ಇವ್ರಿಗೆ ಲೆಫ್ಟ್ ಸೈಡಲ್ಲಿ ಕ್ಲಾಟ್ ಆದರೆ ರೈಟ್ ಸೈಡದ ಭಾಗಕ್ಕೆ ನಿಷ್ಕ್ರಿಯವಾಗತ್ತೆ. ಅದರ ಅಪೋಸಿಟ್ ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಹ್ಞೂ
Left brain right side, right brain left ಸೈಡನ್ನು ಕಣ್ ಬಾಡಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಕ್ಲಾಟ್ ಆದಾಗ ಅದು ನಿಷ್ಕ್ರಿಯ ಆಗತ್ತೆ. ಆ ಕ್ಲಾಟ್ ರಿಮೂವ್ ಮಾಡ್ಕೊಂಡು ಬಂದುಬಿಟ್ಟು ಈ ನರಗಳು ವೀಕ್ನೆಸ್ ಆಗಿರೋದನ್ನು ಸ್ಟ್ರೆಂಗ್ತ್ಗೊಳ್ಸೋಕ್ಕೆ ಸಮಯ ಬೇಕು. ಅದು ತ್ರೀ ಟು ಸಿಕ್ಸ್ ಮಂತ್ಸ್ ಒಂದು ನಾರ್ಮಲ್ ಕೋರ್ಸ್ ಅಂತ ಇರುತ್ತೆ. ಅದನ್ನು ನಾವು ಮಾಡ್ಕೋತ ಬಂದಂಗೆ ಮಂತ್ಲಿ ಮಂತ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾರೆ ಒಂದು.
ಹ್ಞೂ ಹ್ಞೂ
ಎರಡನೇದು ಅಗೇನ್ ಅದ್ರ ಜೊತೆಗೆ ನಾವು ನಾಡಿ ಸೆಟ್ಟಿಂಗನ್ನು ಬಳಸ್ತೀವಿ.
ಹ್ಞೂ
ಈ ನಾಡಿ ಸೆಟ್ಟಿಂಗ್ಸಲ್ಲಿ ನಾವು ಹೇಳಿದ್ವಲ್ಲ, ಇನ್ನು ಕೆಲವೊಂದು ನಾವು ಮನುಷ್ಯರು ಎಷ್ಟೇ ಮಾಡಿದ್ರೂ ಆ ದೇವ್ರ ಕೃಪೆ ಬೇಕೇ ಬೇಕು.
ಹ್ಞೂ ಹ್ಞೂ
ಆ ದೇವ್ರ ಕೃಪೆ ಇರೋದ್ರಿಂದ ಅದನ್ನು ನಾವು ನಾಡಿ ಸೆಟ್ಟಿಂಗ್ ಮಾಡೋ ಮಾಡೋದ್ರಿಂದ ಅದು ಎನರ್ಜಿ ಪಾಸ್ ಆಗುತ್ತೆ.
ಹ್ಞೂ
Energy, cosmic energy, cosmic world, cosmic energy ಇದೆಲ್ಲ ಆಧ್ಯಾತ್ಮಕ್ಕೆ ಸೇರಿದ್ದು.
ಹ್ಞೂ
ಇದೆಲ್ಲ ದೇವ್ರನ್ನ ನಂಬೋದು ಯಾರ್ಯಾರು ಜನ ಇರ್ತಾರೆ ಅವ್ರಿಗೆ ಅದು ಫೀಲು ಆಗುತ್ತೆ, ಅವ್ರಿಗೆ ಹುಷಾರೂ ಆಗ್ತಾರೆ, ಕ್ಯೂರ್ ಆಗ್ತಾರೆ, ಮತ್ತು ಆ ರಿಸಲ್ಟು ಬಂದಿದೆ.
ಸೂಪರ್
ನಾವು ಅದನ್ನು ಸೆಟ್ ಮಾ ನಾಡಿ ಸೆಟ್ ಮಾಡಿ ಆ ಎಲ್ಲ ಟ್ರೀಟ್ಮೆಂಟನ್ನು ಸರಿ ಮಾಡ್ತೀವಿ.
ಸೂಪರ್ ಸರ್. ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ ಸರ್. ನಮಸ್ಕಾರ.